ಅಪಘಾತದ ಕರಾಳತೆಯನ್ನ ಬಸ್ ಚಾಲಕ ರಫೀಕ್ ಬಿಚ್ಚಿಟ್ಟಿದ್ದಾರೆ. ಡಿಕ್ಕಿ ಹೊಡೆದಾಗ ಏನಾಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ, ಏನಾಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಹಿರಿಯೂರು ಬಳಿ ಹೋಗ್ಬೇಕಾದ್ರೆ ಆಪೋಸಿಟ್ ನಿಂದ ಲಾರಿ ಬಂತು, ತುಂಬಾ ಓವರ್ ಸ್ಪೀಡ್ ನಲ್ಲಿ ಲಾರಿ ಬಂತು, ಡಿಕ್ಕಿ ಹೊಡಿತು. ಅವ್ನ್ ಬಂದಿದ್ದು ಗೊತ್ತಾಗ್ಲಿಲ್ಲ, ಡಿಕ್ಕಿ ಹೊಡೆದಿದ್ದು ಗೊತ್ತಾಗ್ಲಿಲ್ಲ. ನಾನ್ ಸುಮಾರು 60-70 ಸ್ಪೀಡ್ ನಲ್ಲಿ ಹೋಗ್ತಾ ಇದ್ದೆ, ಬಟ್ ಆಪೋಸಿಟ್ ತುಂಬಾ ಸ್ಪೀಡ್ ಆಗಿ ಕಂಟೈನರ್ ಲಾರಿ ಬಂತು. ಹೀಗಂತ ಡ್ರೈವರ್ ರಫೀಕ್ ಈಗ ಏನಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿನ ಬಿಚ್ಚಿಟ್ಟಿದ್ದಾರೆ. ನಾವು 60-70ಯಲ್ಲೇ ಹೋಗ್ತಾ ಇದ್ವಿ, ನಮ್ದೇನ್ ತಪ್ಪಿಲ್ಲ. ಆಪೋಸಿಟ್ ಬಂದಂತಹ ಕಂಟೈನರ್ ಲಾರಿ ತುಂಬಾ ಸ್ಪೀಡ್ ಅಲ್ಲಿತ್ತು, ಸ್ಪೀಡ್ ಅವ್ರ ಕಂಟ್ರೋಲಿಗೆ ಸಿಕ್ಕಿಲ್ಲ, ಏಕಾಏಕಿ ಬಂದು ಡಿಕ್ಕಿ ಹೊಡೆದೇ ಬಿಟ್ರು. ಹೊಡಿತಾ ಇದ್ದಂತೆ ಬಸ್ನಲ್ಲಿ ಬೆಂಕಿ ಹೊತ್ಕೊಳ್ತು. ಪರಿಣಾಮ ಸುಟ್ಟು ಕರಕಲಾಗಿದ್ದಾರೆ ಕೆಲವರು, ಇನ್ನು ಕೆಲವರು ಆಸ್ಪತ್ರೆಗೆ ಸೇರಿದ್ದಾರೆ.
ಅದು ಗೊತ್ತಿಲ್ಲ ರೀ ಸರ್.
ಈಗ ಆ ಡಿವೈಡರ್ ಜಿಗ್ಸಾನ.
ಅಲ್ಲ, ನೀವು ಅದನ್ನ ತಪ್ಸಕ್ ಹೋದ್ರಿ ನೀವು?
ತಪ್ಸಾಗ ಬಾಜು ಬಸ್ಸಿಗೆ ಟಚ್ ಆಯ್ತು.
ಬಾಜು ಬಸ್ಸಿಗೆ ಟಚ್ ಆಯ್ತು. ಓಕೆ ಓಕೆ. ಎಷ್ಟು ಜನ ಇದ್ರಿ ಬಸ್ಸಲ್ಲಿ?
ಹ್ಞೂ, 28.
ಹ್ಞೂ, ಓಕೆ ಓಕೆ ಓಕೆ. ನೀವು ಅಂದ್ರೆ ಅವ್ನು ಓವರ್ ಸ್ಪೀಡಾಗಿ ಬಂದಿದ್ದಕ್ಕೆ ಹಿಂಗಾಯ್ತದು.
ಹಾಂ.
ಮತ್ತು ನೀವು ಹೆಂಗೆ ಬಸ್ಸಿಂದ ಕಾಪಾಡ್ಕೊಂಡ್ರಿ ನಿಮ್ಮನ್ನ?
ಹಾಂ, ನನಗೆ ಯಾರು ತೆಗ್ದಾರ ಗೊತ್ತಿಲ್ಲ ಸರ್.
ಹೊರಗೆ ಬಿದ್ರಣ್ಣ, ನೀವೇ ಜಂಪ್?
ಗೊತ್ತಿಲ್ಲ ಸರ್.
ಏನಾಗಿದೆ ಗೊತ್ತಿಲ್ಲ. ಅಂದ್ರೆ ಬಸ್ ಡಿಕ್ಕಿ ಹೊಡೆದ್ಮ್ಯಾಗ ಬ್ಲಾಸ್ಟ್ ಆಯ್ತಾ, ಏನಾಯ್ತು?
ಬ್ಲಾಸ್ಟ್ ಆಯ್ತು, ಬ್ಲಾಸ್ಟ್ ಆಯ್ತು. ಸೀದಾ ಡೀಸೆಲ್ ಟಾಕಿಗೆ ಬಂದ ನಾವು.
ಬ್ಲಾಸ್ಟ್ ಆಯ್ತು.
ಹ್ಞೂ.
ಏನು ಅವ್ರ ಡ್ರೈವರ್ ಹೆಸರೇನು?
ಮೊಹಮ್ಮದ್ ರಫೀಕ್ ರೀ.
ಇವ್ ಒಬ್ಬರೇ ಡ್ರೈವರ್ ಇದ್ರೆ, ಇಬ್ರು ಇದ್ರ?
ಒಬ್ಬರೇ ರೀ.
ಎಲ್ಲಿಂದ ಎಲ್ಲಿ ಹೋಗ್ತಾ ಇತ್ತು ಬಸ್?
ಬೆಂಗಳೂರು ಟು ಗೋಕರ್ಣ.
ನೀವು ಮಲಗಿದ್ರ ಅವಾಗ?
ಹಾಂ ರೀ.
ಏನಾಯ್ತು ಅಂತ ಗೊತ್ತಾಯ್ತಾ? ನೀವು ಮತ್ತೆ ನೀವು ಏನು ಗಾಯ ಆಗಿಲ್ವಾ?
ಕೈ ಗಾಯ ಆಗೈತಿ.
ಕೈ ಅಷ್ಟೇ ರೀ.
ಗೊತ್ತಾದ ತಕ್ಷಣ ನೀವು ಜಂಪ್ ಮಾಡಿರಿ?
ಇಲ್ಲ ರೀ, ಗ್ಲಾಸ್ ಮಾಡ್ಕೊಂಡು ಹೋಗಿ ಅಲ್ಲೇ ಬಿದ್ದೀನಿ ನಾನು ಹಾಕಿದ ತಕ್ಷಣ.
ಹೊರಗೆ ಬಿದ್ದೀಯಾ?
ಹೊರಗೆ ಬಿದ್ದೀನಿ ನಾವು.
ಮತ್ತೆ ಡ್ರೈವರ್ ಹೆಂಗೆ?
ಡ್ರೈವರ್ ಅಲ್ಲೇ ಸಿಕ್ಕೊಂಡಿದ್ದಾರೆ.
ಅವ್ನ್ ಕಾಲಿಗೆ ನೋವಾಗಿತ್ತು.
ನೀನ್ ಡ್ರೈವರ್ ಸಿದ್ಧ?
ಇಲ್ರಿ, ಕ್ಲೀನರ್.
ನಿಮ್ಮ ಹೆಸರು?
ಈಗ ಆಕ್ಸಿಡೆಂಟ್ ಆದ್ಮೇಲೆ ಅವ್ರ ಬಾಡಿಗಳೆಲ್ಲ ಎಲ್ಲಿ ಬಿದ್ದಿದ್ವಾ ಅಥವಾ ಬಸ್ಸಲ್ಲಿ ಇದ್ವಾ ಕಡೆಗೆ?
ಮೊಹಮ್ಮದ್ ಸಾದಿಕ್. ಅದು ಗೊತ್ತಿಲ್ಲ ರೀ ಸರ್.
ನೀವು ಬಿದ್ದೆ ಅಲ್ಲೇ ಬಿಟ್ಬಿಟ್ಟಿಯಾ?
ಹಾಂ ರೀ, ಗೊತ್ತಿಲ್ಲ ರೀ ಸರ್.
ಏನಾಗಿದೆ ಅಂತ ಗೊತ್ತಿಲ್ಲ.
ಹಾಂ, ನಮ್ಗೆ ಅಲ್ಲೇ ಹಾಕೊಂಡು ಹೋಗಿದ್ವಿ MC.
ನಿಮ್ಮನ್ನ ಆಸ್ಪತ್ರೆಗೆ ಯಾರು ಕಳಿಸ್ತಾರೆ ಈಗ ಇಲ್ಲಿ?
ಗೊತ್ತಿಲ್ಲ, ಅಲ್ಲಿಂದ ಜನಗಳು ರೀ.
ಎಷ್ಟು ಜನ ಇದ್ರು?
ಗೊತ್ತಿಲ್ಲ.
ಏನು ಗೊತ್ತಿಲ್ಲ.
ಏನ್ ಅವ್ರ ಡ್ರೈವರ್ ಹೆಸರೇನು?
ಮೊಹಮ್ಮದ್ ರಫೀಕ್ ರೀ.
ಇವ್ ಒಬ್ಬರೇ ಡ್ರೈವರ್ ಇದ್ರೆ, ಇಬ್ರು ಇದ್ರ?
ಒಬ್ಬರೇ ರೀ.
ಎಲ್ಲಿಂದ ಎಲ್ಲಿ ಹೋಗ್ತಾ ಇತ್ತು ಬಸ್?
ಬೆಂಗಳೂರು ಟು ಗೋಕರ್ಣ.